ಲಯನ್ಸ್ ಕ್ಲಬ್ ಆಫ್ ಹಲಗೂರು ರಾಮನಗರ ಜಿಲ್ಲಾ ಮೂಳೆ ಮತ್ತು ಕೀಲು ತಜ್ಞರ ಸಂಘ ಇವರ ಸಹಯೋಗದೊಂದಿಗೆ ಉಚಿತ ಮೂಳೆ ಮತ್ತು ಕೀಲು ರೋಗ ತಪಾಸಣೆ ಮತ್ತು ಮೂಳೆ ಸಾಂದ್ರತೆ ಬಿಎಂಡಿ ಪರೀಕ್ಷಾ ಶಿಬಿರ ಹಲಗೂರಿನ ಲಯನ್ಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಹಿರಿಯ ಮೂಳೆ ಮತ್ತು ಕೀಲು ರೋಗ ತಜ್ಞರಾದ ಡಾಕ್ಟರ್ ಮಲವೇಗೌಡ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹಲಗೂರಿನ ಲಯನ್ಸ್ ಕ್ಲಬ್ ಸದಸ್ಯರು ಉತ್ತಮ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದು ಎಲ್ಲರೂ ಉತ್ತಮ ಕ್ರಿಯಾಶೀಲರಾಗಿದ್ದಾರೆ. ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕಾದ್ರೆ ನಾವು ಕ್ರಿಯಾಶೀಲರಾಗಿರಬೇಕು. ಇಂದಿನ ಕಾಲಘಟ್ಟದಲ್ಲಿ ಎಲ್ಲರೂ ಮೊಬೈಲ್ ಹಿಡಿದು ಕುಳಿತುಕೊಂಡು ಸೋಮಾರಿಗಳಾಗ್ಬಿಟ್ಟಿದ್ದಾರೆ. ಅಂದಿನ ಕಾಲದಲ್ಲಿ ಅರಳಿಕಟ್ಟೆಯಲ್ಲಿ ಕುಳಿತು ಚರ್ಚೆಗಳನ್ನ ನಡೆಸ್ತಾ ಇದ್ರು, ಹಲವಾರು ವಿಚಾರಗಳನ್ನ ಮಾತನಾಡ್ತಾ ಇದ್ರು. ಆಗ ಒಂದು ಮನಸ್ಸಿಗೆ ಶಾಂತಿ ಸಿಗ್ತಾ ಇತ್ತು. ನೀವು ಮಲಗೋ ಒಂದು ಗಂಟೆ ಮುನ್ನ ಮೊಬೈಲ್ಗಳನ್ನ ನೋಡಬಾರ್ದು, ಬೆಳಗ್ಗೆ ಎದ್ದು ಒಂದು ಗಂಟೆವರೆಗೂ ಮೊಬೈಲ್ ಉಪಯೋಗಿಸಬಾರ್ದು. ಮನುಷ್ಯನ ಮೇಲೆ ಅಪಾರವಾಗಿ ಇದು ಪರಿಣಾಮ ಬೀರುತ್ತೆ ಎಂದರು.
ನಮ್ಮ ಮನಸ್ಸಿಗೆ ಒಂದಷ್ಟು ಒಳ್ಳೆ ಶಾಂತಿ ಸಿಗುತ್ತೆ ಮತ್ತು ಈ ಖಿನ್ನತೆ ದೂರ ಆಗುತ್ತೆ. ಇದೇ ರೀತಿ ಈಗ ಬೆಂಗಳೂರು ಅಂತ ಇಂಥ ಪ್ರತಿಷ್ಠಿತ ನಗರಗಳಲ್ಲೆಲ್ಲ ಲಾಫಿಂಗ್ ಕ್ಲಬ್ಸ್ ಅಂತ ಮಾಡ್ಕೊಂಡಿರ್ತಾರೆ, ನಗುವಿನ ಕೂಟ ಅಂತ. ಸೊ ಯಾವುದೋ ಒಂದು ಪಾರ್ಕಲ್ಲಿ ಕೂತ್ಕೊಂಡು ಜೋರಾಗಿ ನಗೋದು ಈ ಥರ. ಸೊ ನಮ್ಮ ಅರಳಿಕಟ್ಟೆ ವ್ಯವಸ್ಥೆ ಈಗ ಮತ್ತೆ ವಾಪಸ್ ಬರಬೇಕು. ಅರಳಿಕಟ್ಟೆಗಳು ಹುಡ್ಕೊಂಡು ಎಲ್ಲರೂ ಒಟ್ಟಿಗೆ ಸೇರೋದು ಸಾಯಂಕಾಲ ಹೊತ್ತು, ಅಥವಾ ಸಮಯ ಬಿಡುವಿನ ಸಮಯದಲ್ಲಿ ಹೋಗೋದು, ಅಥವಾ ಎಲ್ಲ ಒಂದು ಹೋಟ್ಲ್ ಹತ್ರ. ಮುಂಚೆ ಎಲ್ಲ ಊರ ಮುಂದೆ ಹೋಟ್ಲ್ ಅಂದರೆ ಎಲ್ಲರೂ ಸೇರಿಕೊಂಡು ಒಂದು ಮಾತುಕತೆ ನಡೆಸೋರು, ಏನೋ ಮಾಡೋರು. ಈಗ ಅದು ಆಗ್ತಾಯಿಲ್ಲ. ಅದು ಒಂದು. ಮತ್ತಿನ್ನು ನಮ್ಮ ದೈಹಿಕ ಇದು ಮೂಳೆ ಆರೋಗ್ಯನ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಪ್ರತಿಯೊಬ್ಬ ಮನುಷ್ಯ ಕಡಿಮೆ ಅಂದರೆ ಒಂದು ದಿನಕ್ಕೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಒಂದು ಬಿಸಿಲಿಗೆ ಹೋಗಬೇಕು. ಬಿಸಿಲಿಗೆ ಹೋದರೆ ನಮ್ಮ ಇದು ಕಡಿಮೆ ಆಗುತ್ತೆ, ಏನು ಮೂಳೆ ಸಾಂದ್ರತೆ ಜಾಸ್ತಿ ಆಗುತ್ತೆ. ನಮ್ಮ ಓಡಾಟ ಜಾಸ್ತಿ ಆದಂಗೆಲ್ಲ, ನಮ್ಮ ನಾವು ಬಿಸಿಲಿಗೆ ಹೋದಂಗೆಲ್ಲ ನಮ್ಮ ಮೂಳೆ ಸಾಂದ್ರತೆ ಜಾಸ್ತಿ ಆಗುತ್ತೆ. ಜಾಸ್ತಿ ಆಗೋದ್ರಿಂದ ಮೂಳೆ ಮುರಿತ ಅಥವಾ ಮೂಳೆಗಳ ನೋವು ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಮೂಳೆ ಹೆಂಗಾಗುತ್ತೆ ಬಿಸಿಲಿಗೆ ಹೋದರೆ ಅಂತಂದರೆ, ನಮ್ಮ ಚರ್ಮದಲ್ಲಿ ಸೆವೆನ್ ಡಿ ಹೈಡ್ರೋ ಕೊಲೆಸ್ಟ್ರಾಲ್ ಅನ್ನೋದಿರುತ್ತೆ. ಅದು ನಾವು ಸೂರ್ಯನ ಬೆಳಕಿಗೆ ಹೋದಾಗ ಮಾತ್ರ ಅದು ವಿಟಮಿನ್ ಡಿ ಆಗಿ ಬದಲಾವಣೆ ಆಗುತ್ತೆ.
ಹಲಗೂರಿನ ವೈದ್ಯರಾದ ಡಾಕ್ಟರ್ ಸಿದ್ದರಾಜು ಮಾತನಾಡಿ, ಇಂದು ನಮ್ಮ ಲಯನ್ಸ್ ಸಂಸ್ಥೆಯಿಂದ ಆಯೋಜಿಸಿದ್ದ ಉಚಿತ ಮೂಳೆ ಮತ್ತು ಕೀಲು ರೋಗ ತಪಾಸಣೆಯಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಸಾರ್ವಜನಿಕರು ಈ ಶಿಬಿರದಲ್ಲಿ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಲಯನ್ಸ್ ಸಂಸ್ಥೆಯಿಂದ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ. ಈ ದಿನದ ಕಾರ್ಯಕ್ರಮಕ್ಕೆ ಸಹಕರಿಸಿದ ವೈದ್ಯರುಗಳಿಗೆ ಹಾಗೂ ನಮ್ಮ ಲಯನ್ಸ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೂ ಧನ್ಯವಾದಗಳನ್ನು ತಿಳಿಸಿದರು.
ನಮ್ಮ ಲಯನ್ಸ್ ಕ್ಲಬ್ನ ವತಿಯಿಂದ ಮತ್ತು ನಮ್ಮ ರಾಮನಗರ ಜಿಲ್ಲಾ ಕೀಲು ಮತ್ತು ಎಲುಬು ರೋಗಗಳ ತಜ್ಞರ ಸಹಯೋಗ ತಜ್ಞರ ಸಂಘದ ಸಹಯೋಗದಿಂದ ಒಂದು ಉತ್ತಮವಾದಂತಹ ಒಂದು ಎಲುಬು ಮತ್ತು ಕೀಲು ರೋಗಗಳ ಒಂದು ತಪಾಸಣೆ ಶಿಬಿರವನ್ನು ಮತ್ತು ಮೂಳೆಯ ಸಾಂದ್ರತೆಯನ್ನು ಪರೀಕ್ಷೆ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಇವತ್ತು ಆಯೋಜಿಸಿಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ಸಹೃದಯ ಸಹೃದಯರಾದಂತಹ ಡಾಕ್ಟರ್ ಮಲವೇಗೌಡರು. ಇವರು ಮಾತೃಶ್ರೀ ಆರ್ಥೋಪೆಡಿಕ್ ಅಂಡ್ ಟ್ರಾಮಾ ಸೆಂಟರ್ ಚನ್ನಪಟ್ಟಣದಲ್ಲಿ ಅವರದೇ ಒಂದು ದೊಡ್ಡ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಹಾಗೆಯೇ ಡಾಕ್ಟರ್ ಮಧುಸೂದನ್ ಅವರು ಕೂಡ ಹಿರಿಯ ಎಲುಬು ಮತ್ತು ಕೀಲು ರೋಗಗಳ ತಜ್ಞರು. ಇವರಿಬ್ಬರು ಮತ್ತು ಇವರ ಒಂದು ತಂಡ ಹಾರೋಹಳ್ಳಿಯಿಂದ ಕೂಡ ಬಂದಿದ್ದಾರೆ. ಒಂದು ಮೂರು ನಾಲ್ಕು ಜನ ತಜ್ಞರು ಕೂಡ ಬಂದಿದ್ದಾರೆ. ಇವರೆಲ್ಲರ ಸಹಯೋಗದೊಂದಿಗೆ ಇವತ್ತು ನಮ್ಮ ಹಲಗೂರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಹಲವಾರು ಜನಗಳಿಗೆ ಇವತ್ತು ಮೂಳೆಗಳಿಗೆ ಸಂಬಂಧಪಟ್ಟಂತ ಎಲ್ಲ ಕಾಯಿಲೆಗಳಿಗೆ ಅವರಿಗೆ ಸಮಾಧಾನವಾಗುವಂಥ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅವರಿಗೆಲ್ಲರಿಗೂ ಕೂಡ ಈ ಒಂದು ಪ್ರಯೋಜನವನ್ನು ಕೊಡಿಸಿದ್ದೇವೆ.
ಇದೇ ಸಂದರ್ಭದಲ್ಲಿ ಸಂಸ್ಥೆಯ D L Madegowda, Srinivasachari, N K Kumar, Padmanabha, doctor Shamshuddin, master Shivaramu, Shivaraju, Manohar, L C Puttaswamygowda, Mahesh ಹಾಜರಿದ್ದರು. ನಂತರ ತಪಾಸಣಾ ಶಿಬಿರ ನಡೆಯಿತು.
ಈ ಕಡೆ ಬಂದರೆ ಡೇಂಜರ್, ಮೇಲಕ್ಕೆ ಹೋದರೆ ಒಳ್ಳೆಯದು. ಇವತ್ತು ಮಾಡಿದ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನೋವಿದೆಯಾ? ಬಿಡಿ, ಎರಡು ಇಟ್ಕೊಳ್ಳಿ ಗಟ್ಟಿಗೆ, ಒಂದು ಬೆರಳು ಇಟ್ಕೊಳ್ಳಿ, ಟೈಟಾಗಿ ಇಟ್ಕೊಳ್ಳಿ. ಏನು ಬೇಡ, ಏನು ಮಾಡಿಸ್ಬೇಡಿ.